ಇತ್ತ ಕಲಬುರಗಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದು ನಿಶ್ಚಿತ. Radhakrishna Doddamani ಪರ ಮತದಾರರ ಒಲವಿದೆ. ಬಿಜೆಪಿಯಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಸಾಧ್ಯವಾಗುವುದಿಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿ ಜಾಫ್ರಾಬಾದ್ ಗ್ರಾಮದ ಅಜ್ಜ ಮಾತನಾಡಿದ್ದಾರೆ. ಕಲಬುರಗಿಯಲ್ಲಿ ಸಂಸದ ಉಮೇಶ್ ಜಾಧವ್ ಕೆಲಸ ಮಾಡಿಲ್ಲ, ಕಾಂಗ್ರೆಸ್ನ ಮಲ್ಲಿಕಾರ್ಜುನ್ kharge ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಗೆಲುವಿನ ವಿಶ್ವಾಸವನ್ನ ಮತದಾರರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅವರೇ ಗೆಲ್ತಾ ಗೆಲ್ತಾರೆ ಅಂತ ಅಜ್ಜನವರು ಮಾತನಾಡಿದ್ದಾರೆ.
ಕಡ ಇದೀಗ ರಂಗೇರ್ತಾ ಇರತಕ್ಕಂಥದ್ದು. ಈ ಒಂದು ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿ ಸೂಕ್ತ ಅನ್ನುವಂಥ ಚರ್ಚೆ ಕೂಡ ಇದು ನಡೀತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ದೇಶಕ್ಕೆ ಯಾವ ಪಕ್ಷ ಒಳಿತು ಅನ್ನತಕ್ಕಂಥ ವಿಚಾರ ಕೂಡ ಇಲ್ಲಿ ಚರ್ಚೆ ಆಗ್ತಕ್ಕಂಥದ್ದು. ಈ ಒಂದು ಬಗ್ಗೆನೇ ಮಾತಾಡೋದಕ್ಕೇ ಈ ಒಂದು ಕಲಬುರಗಿಯ ಜಾಫ್ರಾಬಾದ್ನ ಹಿರಿಯ ಜೀವಿಯೊಬ್ಬರು ನಮ್ಮೊಟ್ಟಿಗಿದ್ದಾರೆ. ಅವರು ಈ ದೇಶಕ್ಕೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಪಕ್ಷಗಳನ್ನು ಕಂಡಿರ್ತಕ್ಕಂಥವ್ರು. ಈ ದೇಶಕ್ಕೆ ಯಾವ ಪಕ್ಷ ಒಳಿತು, ಕಲಬುರಗಿಗೆ ಯಾವ ಅಭ್ಯರ್ಥಿ ಒಳಿತು ಅಂತಕ್ಕಂಥ ವಿಚಾರವಾಗಿ ಅವರೊಟ್ಟಿಗೆ ಮಾತಾಡ್ತಾ ಹೋಗ್ತೇನೆ. ಅಜವ್ರು, ಈಗ ಈ ಒಂದು ಕಲಬುರಗಿಗೆ ಯಾರು ಸೂಕ್ತ ಅಂತ ನಿಮ್ಗೆ ಅನಿಸ್ತದ? ಯಾರಿಗೆ ಓಟ್ ಹಾಕ್ತೀರಿ ಈ ಬಾರಿ?
ಕಾಂಗ್ರೆಸ್.
ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ಸಿಗೆ ಯಾಕೆ ಓಟ್ ಹಾಕ್ತೀರಿ ಅಂತ?
ಕಾಂಗ್ರೆಸ್ ಕೆಲಸ ಮಾಡ್ಯದ.
ಹಾಂ ಹಾಂ ಏನೇನು ಕೆಲಸ ಮಾಡಿದೆ?
ಕೆಲಸ ಏನ್ರಿ, ಮುದುಕರು ಮಡ್ರಿಗೆ ಎಲ್ಲರಿಗೆ ಬದುಕಿಸ್ಯಾನ, ಮುಂದೆ ದುಡ್ಡು ಮಾಡಿಸ್ಯಾರ.
ಹಾಂ ಹಾಂ ಹಾಂ
ಯಾವುದು ಕೆಲಸನೂ ನಡ್ ಬಿದ್ದಿಲ್ಲ ರೀ, ಕೆಲಸ ಮಾಡಿಸ್ಯಾರ.
ಹ್ಞೂ ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ
ಬಡವರಿಗೆ ಏನೇನು ಕೆಲಸ ಆಗಿದೆ ಕಾಂಗ್ರೆಸ್ಸಿಂದ?
ಬಡ್ರಿಗೆ ನೋಡ್ರಿ, ಬಡ್ರಿಗೆ ಕೆಲಸ ಅಂದ್ರೆ ಏನು, ಯಾವ ಬಿತ್ತೋದು ಎದ್ದದು ಯಾವುದು ಭೀ ಲೋನ್ ಆಗಲಿ ಅವು ಮಾಡ್ಕೊತ ಬಂದಾರ ಅವ್ರು.
ಹ್ಞೂ ಹಾಂ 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 ಬಿ ಜೆ ಪಿದವ್ರು ಏನು ಮಾಡಿಲ್ಲ?
ಯಾರು ಕಾಂಗ್ರೆಸ್ದವ್ರು. ಬಿ ಜೆ ಪಿದವರು ಏನು ಮಾಡಿಲ್ಲ ರೀ, ಏನು ಮಾಡಿಲ್ಲ.
ಏನು ಮಾಡಿಲ್ಲ. ಏನು ಹೇಳಿದ್ರು ಬಿ ಜೆ ಪಿಯವರು?
ಹ್ಞೂ ಹ್ಞೂ ಬಿ ಜೆ ಪಿದವರು ಮನೆ ಕೊಡ್ತೇವೆ, ನಾವು ಗರೀಬರಿಗೆ ಸಹಾಯ ಮಾಡ್ತೇವೆ ಅಂದ್ರೆ ಏನೂ ಮಾಡಿಲ್ಲ, ಮಾಡಿಲ್ಲ.
ಏನೂ ಮಾಡಿಲ್ಲ. ಈ ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳು ಎಷ್ಟು ಹೆಲ್ಪ್ ಆಗ್ಯಾವ ನಿಮಗೆ?
ನಮಗೆ ಸಾಕಷ್ಟು ಹೆಲ್ಪ್ ಆಗ್ಯದ ರೀ ಕಾಂಗ್ರೆಸ್ದು.
ಹಾಂ
ಅಂದ್ರೆ ಮುಂದೆ ಬಿ ಜೆ ಪಿದು ಮಾಡಿ ಮಾಡ್ತೆ ಆಕ್ರಿ ದಡಿಗೆ ಬಂದು ನಾ ಮಾಡ್ತೀನಿ ಅಂತ ಹೊಂಟಾನಂದ್ರೆ ನಾವು ಕೇಳಲಾಗಿದ್ದೀವಿ.
ಹ್ಞೂ ಕೇಳಲ್ಲ.
ಹ್ಞೂ
ಬರೀ ಮಾತು ಹೇಳಿಕತ್ತಾರ ಏನು?
ಬರೇ ಅವ್ರು ಏನದ ಬೆಣದ ಮಾತು ಬೆಲ್ಲದ ಮಾತು ಹೇಳೋದು, ಬರೇ ಹೊಸ ಮಂದಿಗೆ ಚೂತೆ ಮಾಡೋದು, ಹೋಗಲ್ಕತ್ತಾರೆ.
ಹಾಂ
ಕೆಲಸ ಏನೂ ಮಾಡಿಲ್ಲ.
ಹೋಗ್ಲಿಕತ್ತಾರ. ಕೆಲಸ ಯಾರು ಮಾಡ್ಲಕತ್ತಾರ?
ಈಗ ಕೆಲಸ ಈಗ priyank kharge ಅವರು ಗೌರವ ಇದಕ್ಕೆ ಮಾಡ್ತಾರೆ ರೀ ಚಿತ್ತಾಪುರಕ್ಕೆ.
ಹ್ಞೂ
ನಮ್ಮ ಕಡೆ ಅಂದ್ರೆ ಈಗ ಅಲ್ಲಂ ಪ್ರಭು ಬಂದಾನ, ಈಗ ಕೆಲಸ ಮಾಡ್ಲತ್ತಾರ ಮಾಡ್ಲತ್ತಾರ.
ಅವ್ರು ಮಾಡ್ತಾ ಇದ್ದಾರೆ. ಹಾಂ ಹಾಂ ಈಗ ಹಿಂದೆ ಮಲ್ಲಿಕಾರ್ಜುನ್ kharge ಅವರು ಎಂ ಪಿ ಆಗಿದ್ದರು, ಅವಾಗ ಏನು ಕೆಲಸ ಮಾಡಿದ್ದಾರೆ?
ಅವಾಗ ಒಂದೊಂದು ಊರು ಬಡಾಸಿಕೋತ ಹೋಗ್ಯಾರು.
ಹಾಂ ಹಾಂ
ಆಗ್ಲಾರ್ದಲ್ಲಿ ಒಂದೊಂದು ಗಾಮೇಳಿದ್ರು ಅಲ್ಲಿ ಜನರಿಗೆ ಹಾಕಿ ಊರ ಆಬಾದಿ ಮಾಡ್ಯಾರ.
ಮಾಡ್ಯಾರ. ಹಾಂ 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 ಹಾಂ
ಸುಮ್ಮ ಹೆಸರು ಯಾರ್ದು? ಮೋದಿ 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 ಮಾಡೋದು ಬೂದಿ ಹಚ್ಚಾನ. ಈಗ ಈಗ ಏನೂ ಮಾಡಿಲ್ಲ, ಈಗೇನಿಲ್ಲ.
ಹಾಂ ಹಾಂ ಹಾಂ
ನೀವು ಖರ್ಗೆನೇ ಬರ್ಬೇಕಂತ ನಾವು ಖರ್ಗೆಗೆ ಮತದಾನ ಮಾಡಿ ಹಾಕ್ತೇವೆ.
ಹಾಕ್ತೀರಿ. ಹಾಂ
ಈಗ ಇವ ಬಂದೇನು ನಡ್ಬರ್ಕ ಅಪ್ಪುಗೌಡ ಏನೋ ಮಾಡ್ತೀನಂತ ಹೇಳಿದ್ರು ಅಲ್ಲಿ ಮತ್ತು ಅವನ ಕೈ ಹೆಚ್ಚಿಗಾಗಿ ನಾವು ಅಲ್ಲಂ ಪ್ರಭುಗೆ ತಂದಿದ್ದೆವು.
ಹ್ಞೂ
ಸುತ್ತ ಹಳ್ಳಿ ಎಲ್ಲ ಕತ್ ಕೆಲಸ ಮಾಡತ್ತಾನ.
ಕೆಲಸ ಮಾಡ್ಲತ್ತಾರ. ಹಾಂ ಹಾಂ
ಅವನಂಗೆ ಕೆಲಸ ಯಾರೂ ಮಾಡಲ್ಲ.
ಹಾಂ ಒಟ್ಟಾರೆಯಾಗಿ ಏನು ಅಂತಂದರೆ ಎರಡೂ ಪಕ್ಷಗಳನ್ನು ನಾನು ಕಂಡಿದ್ದೇನೆ.
ಹಾಂ.
ಯಾವ ಪಕ್ಷದಿಂದ ಒಳಿತು ಅಂತಕ್ಕಂಥ ವಿಚಾರವಾಗಿ ನಾವು ಸಾಕಷ್ಟು ಸುದೀರ್ಘವಾಗಿ ಸಮಾಲೋಚನೆ ಮಾಡಿದ ಬಳಿಕ ಕಾಂಗ್ರೆಸ್ ಪಕ್ಷವನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತಕ್ಕಂಥದ್ದು. ಈ ಹಿಂದಿನಿಂದಲೂ ಕೂಡ ಮಲ್ಲಿಕಾರ್ಜುನ್ kharge ಅವರು ಮಾಡಿದಂಥ ಕೆಲಸಗಳು, ಅವ ಈ ರಾಧಾಕೃಷ್ಣ ಅವರ ಕೈ ಹಿಡಲಿಕ್ಕಿದ್ದೇವೆ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಹಿರಿಯ ಜೀವಿ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ರಾಧಾಕೃಷ್ಣ ಅವರ ಗೆಲುವು ಖಚಿತ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಗಾಜರಿ ಜೊತೆ ರಾಜಶೇಖರಯ್ಯ, ಟಿವಿ ಫೈವ್, ಕಲಬುರಗಿ.